ಬೇಸಿಗೆ ಕಾಲದಲ್ಲಿ ಈ ಸುಡೋ ಬಿಸಿಲಲ್ಲಿ ಒಂದು ಸ್ವಲ್ಪ ತಂಪು ನೀರು ಕುಡಿದ್ರೆ ಸಾಕಪ್ಪ ಅನ್ಸುತ್ತೆ. ಇವತ್ತು ನಾವು ಪಾಟ್ರಿ ಟೌನಲ್ಲಿದ್ದೀವಿ. ನಮ್ಮ ಜೊತೆ ರಾಜಶೇಖರ್ ಕುಂಬಾರ್ ಅವರಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಈ ಬಾರಿ ಬೇಸಿಗೆ ಕಾಲಕ್ಕೆ ಮಡಿಕೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ. ಸರ್, ಈ ಬಾರಿ ಬೇಸಿಗೆಯಲ್ಲಿ ಮಡಿಕೆಗೆ ಎಷ್ಟು ಡಿಮ್ಯಾಂಡ್ ಇದೆ ಸರ್?
ಪ್ರತಿ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆ. ಯಾಕಂದರೆ ಆಲ್ರೆಡಿ ಈಗ ಮಾಡಿರೋ ಸ್ಟಾಕೆಲ್ಲ ಕ್ಲಿಯರ್ ಆಗಿದೆ. ಬಿಸಿಲಂತೂ ತುಂಬ ಜಾಸ್ತಿ ಇದೆ ಈ ವರ್ಷ. ಅಂದರೆ ಮೂವತ್ತಾರು, ಮೂವತ್ತೆಂಟು, ನಲ್ವತ್ತು ಡಿಗ್ರಿವರೆಗೂ ಬ ಸುಡ್ತಾ ಇದೆ. ಅದರಿಂದ ಮಡಿಕೆ ಮಾಡೋಕ್ಕೂ ನಮ್ಮ ಕೈಲಿ ಆಗ್ತಾಯಿಲ್ಲ. ಜಾಸ್ತಿ ಬಿಸಿಲಿದ್ರೂ ನಾವು ಮಡಿಕೆಗಳು ಮಾಡಿ ಒಣಗಿಸೋದು ಕಷ್ಟ ಆಗುತ್ತೆ. ನಮ್ಮಲ್ಲಿ ಜಾಗದ ಕೊರತೆ ಇದೆ. ಮತ್ತು ಬೇರೆ ಊರಿಂದ ಹೊರಗಡೆಯಿಂದ ನಾವು ತರಿಸ್ಕೊಡ್ತೀವಿ, ವ್ಯಾಪಾರಕ್ಕಂತ ತರಿಸ್ಕೊಡ್ತೀವಿ. ನಮ್ಮಿಂದ ಮಾಡೋಕ್ಕಾಗದೇ ಇರೋದ್ರಿಂದ ಇಂಟೀರಿಯರ್ ವಿಲೇಜ್ ಕಡೆಯಿಂದ ನಮ್ಮ ಕುಂಬಾರರಿಂದ ಅವ್ರಿಗೂ ವ್ಯಾಪಾರ ಆಗಬೇಕು ಅನ್ನೋ ಇದರಿಂದ ನಾವು ಸ್ವಲ್ಪ ಲಾಭಾಂಶ ಇಟ್ಕೊಂಡು ಅಲ್ಲಿಂದನೇ ತಗೊಂಡು ಬಂದು ನಾವು ಕುಂಬಾರಲ್ಲಿ ವ್ಯಾಪಾರ ಮಾಡ್ಕೊಳ್ತೀವಿ.
ಸರ್, ಈ ಬಾರಿ ಬೇಸಿಗೆಯಲ್ಲಿ ಮಡಿಕೆ ರೇಟ್ ಎಲ್ಲ ಎಷ್ಟಿದೆ ಸರ್?
ಪ್ರತಿ ವರ್ಷದಿಂದ ಈ ವರ್ಷವೂ ಸೇಮ್ ರೇಟ್ ಮೇಡಮ್. ನಮ್ಮಲ್ಲಿ ರೇಟ್ಗಳು ಜಾಸ್ತಿ ಆದರೆ ಯಾರೂ ತಗೊಳ್ಳಲ್ಲ. ಮಡಿಕೆಗೆ ಅಷ್ಟು ರೇಟ್ ಕೊಟ್ಟು ತಗೊಳ್ಳೋರು ಇಲ್ಲ ಇಲ್ಲಿ. ಯಾಕಂದರೆ ನಮಗೆ ಕೂಲಿ ಸಿಕ್ಕಿದ್ರೆ ಸಾಕು. ನಮ್ಮ ದಿನನಿತ್ಯ ಕೂಲಿಗೆ ನಾವು ಕೆಲಸ ಮಾಡ್ತೀವಿ. ಆ ರೇಟ್ ಬಂದರೆ ನಾವು ಕೊಟ್ಬಿಡ್ತೀವಿ. ನಾವು ಕಮರ್ಷಿಯಲ್ ರೇಟ್ ಥರ, ಸೊ ಕಮರ್ಷಿಯಲ್ ರೇಟ್ಗೆ ನಾವು ಮಾರಕ್ಕೆ ಹೋಗಲ್ಲ. ನಿಮಗೆ ಒಂದೇ ಸೂರಿನಡಿಯಲ್ಲಿ ಪಾಟ್ರಿ ಟೌನಲ್ಲಿ ಎಲ್ಲ ಪ್ರಾಡಕ್ಟು ಸಿಗುತ್ತೆ ನಿಮಗೆ.
ಓಕೆ ಸರ್, ಈ ಬಾರಿ ಏನಾದರೂ ಯೂನೀಕ್ ಆಗಿ ಆ, ಬೇರೆ ಮಡಿಕೆ ಏನಾದರೂ ಮಾಡಿದ್ದೀರಾ ಸಮ್ಮರ್ಗೋಸ್ಕರ ಅಂತ?
ಪ್ರತಿ ವರ್ಷದಂತೆ ನೀರಿನ ಬಾಟ್ಲ್ಗಳು ಬರುತ್ತೆ. ಅರ್ಧ ಲೀಟ್ರು, ಒಂದು ಲೀಟ್ರು, ಒಂದೂವರೆ ಲೀಟ್ರ್ವರೆಗೂ ಬರುತ್ತೆ. ನೀರಿನ ಬಾಟ್ಲಿನ ಮಾಡ್ತಾಯಿದ್ದೀವಿ. ಮತ್ತು ಮಗ್ಸ್ ಬರುತ್ತೆ. ಈ ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಮಗ್ ಬರುತ್ತಲ್ಲ, ಆ ರೀತಿ ಮಗ್ಸ್ಗಳು ಮಾಡ್ತೀವಿ ನಾವು.
ಓಕೆ, ದಿನಕ್ಕೆ ಎಷ್ಟು ಮಡಿಕೆ ಅಂತ ಮಾಡ್ತೀರಾ ಸರ್?
ನಾನು ಈಗ ಸದ್ಯಕ್ಕೆ ಚಾಯ್ ಕುಲ್ಲಡ್ಗಳು ಮಾಡ್ತಾಯಿದ್ದೀನಿ. ಮಡಿಕೆ ಮಾಡೋರು ನೀರಿನ ಬಾಟ್ಲಿಯಿಂದ ಹತ್ತರಿಂದ ಹದಿನೈದು ಬಾಟ್ಲಿ ಮಾಡಿ ಫಿನಿಶ್ ಮಾಡ್ತಾರೆ. ಮತ್ತು ಹೂಜಿ ಮಡಿಕೆಗಳನ್ನು ಗ್ರಾಮದಿಂದ ಮಾಡೋರು ಅದು ಒಂದು ಹತ್ತು ಹದಿನೈದು ಮಾಡ್ತಾರೆ ಮೇಡಮ್. ಅಲ್ಲಿಂದ ಒಂದು ಅರವತ್ತು ಎಪ್ಪತ್ತು ರೂಪಾಯಿಗೆ ತರ್ತಾರೆ. ಡ್ಯಾಮೇಜು, ಟ್ರಾನ್ಸ್ಪೋರ್ಟ್ ಅವೆಲ್ಲ ಹೋಗಿ ನೂರೈವತ್ತು ನೂರ ಅರವತ್ತು ಬರುತ್ತೆ. ಒಂದು ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಳ್ತಾರೆ. ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿಗೆ ಮಾರ್ಕೊಳ್ತಾರೆ ಇಲ್ಲಿ. ಸೊ ಒಂದು ಹತ್ತು ಪರ್ಸೆಂಟ್ ಮಾರ್ಜಿನ್ ಇಟ್ಟು ವ್ಯವಹಾರ ಮಾಡ್ಕೊಳ್ತೀವಿ ನಾವು.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀರಾ? ಯ- ಎಷ್ಟು ಜನ್ರೇಷನ್ಸಿಂದ ಮಾಡ್ಕೊಂಬಂದಿದ್ದೀರಾ ಸರ್?
ಈ ಕುಂಬಾರಿಕೆ ಕೆಲಸ ತುಂಬ ಪುರಾತನವಾದದ್ದು. ಪಾಟ್ರಿ ಟೌನು ಹಳೆಯ ಹೆಸರು ಬಂತು ಕುಂಬಾರ ಚೂಲೆ ಅಂತ. ನಾಲ್ಮಡಿ ಕೃಷ್ಣದೇವರಾಯ ಒಡೆಯರು ಇದಕ್ಕೆ ಫೌಂಡ್ರದು. ಅಂದರೆ ನಮಗೆ ಕುಂಬಾರರಿಗೆ ಕ ಈ ವಲಸೆ ಬಂದ ತಮಿಳ್ನಾಡು ಮತ್ತು ಆಂಧ್ರದಿಂದ ವಲಸೆ ಬಂದ ಕುಂಬಾರರಿಗೆ ಅವರು ನಮಗೆ ಜಾಗ ಅವಕಾಶ ಮಾಡಿಕೊಟ್ಟು ನಮ್ಗೆ ವ್ಯಾಪಾರಕ್ಕೆ ಸಪೋರ್ಟೆಲ್ಲ ಮಾಡಿ ಇವತ್ತರೆಗೂ ಈ ಕುಂಬಾರಿಕೆ ಕೆಲಸ ನಲವತ್ತು ಕುಟುಂಬದವರು ಅವಾಗ ಬಂದಿದ್ದು ಈಗ ಬೆಳೆದು ನಿಂತಿದೆ. ಒಂದು ಇನ್ನೂರು ಕುಟುಂಬವರೆಗೂ ಇದೆ. ಎಲ್ಲ ಸಬ್ ಕುಟುಂಬಗಳಾಗ್ಬಿಟ್ಟು ಇದೇ ಕುಂಬಾರಿಕೆ ಕೆಲಸನ ಮಾಡ್ತಾಯಿದ್ವಿ. ಓದ್ಬಿಟ್ಟು ಈ ಕೆಲಸಗಳು ನಾವು ಮಾಡ್ತಾಯಿದ್ದೀವಿ.
ಓಕೆ ಸರ್, ಅಪ್ರಾಕ್ಸಿಮೇಟ್ಲಿ ಈ ಸಮ್ಮರಲ್ಲಿ ಎಷ್ಟು ಮಡಿಕೆಗಳು ಸೇಲ್ ಆಗಿರ್ಬೋದು ಅಂತ?
ಆ ರೀತಿ ನಾನು ಹೇಳಕ್ಕೆ ಬರಲ್ಲ. ಇನ್ನು ಒಂದು ನಲವತ್ತು ಕುಟುಂಬ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಅಂಗಡಿ ಇದೆ. ಸೊ ಒಂದು ಲೋಡಲ್ಲಿ ನಿಮಗೆ ಪ್ರತಿದಿನ ಒಂದು ಎರಡೆರಡು ಲೋಡ್ ಬರ್ತಾ ಇರುತ್ತೆ ಬೇರೆ ಊರಿಂದ. ಮತ್ತು ಇಲ್ಲಿ ಮಾಡೋ ಪ್ರೊಡಕ್ಷನ್ ಸೇರಿಸಿ ಒಂದು ಲೋಡಲ್ಲಿ ಒಂದು ನಾಲ್ನೂರು ಐನೂರು ಮಡಿಕೆ ಬರುತ್ತೆ. ಹೋಲ್ಸೇಲ್ ರೀಟೇಲ್ ಎರಡೂ ನಡೆಯುತ್ತೆ ಇಲ್ಲಿ. ಆ ರೀತಿ ಲೆಕ್ಕಕ್ಕಾಗಿದ್ರೆ ದಿವಸಕ್ಕೆ ಒಂದು ನಾಲ್ನೂರು ಐನೂರು ಪೀಸ್ ಹೋಗುತ್ತೆ ಇಲ್ಲಿ. ಸೊ ಒಂದು ಮೂರು ತಿಂಗಳಿಗೆ ನೀವು ಲೆಕ್ಕ ಹಾಕ್ಕೊಳ್ಬೋದು ನೀವು.
ಸರ್, ಮಡಿಕೆಯಲ್ಲಿ ಇರೋ ಯೂಸಸ್ ಏನು ಸರ್? ಸಮ್ಮರಲ್ಲಿ ನೀರು ಕುಡಿಬೇಕಂತ ಏನಾದರೂ ಐಡಿಯಾ ಇದೆ?
ತಣ್ಣಗಿರುತ್ತೆ, ನಿಮಗೆ ಪವರ್ ಕನ್ಸಂಪ್ಷನ್ ಬೇಕಾಗಿರಲ್ಲ, ಹೆಲ್ತಿಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಹಾನಿಕರ ಆಗಿರಲ್ಲ. ಮತ್ತು ನೀವು ಕಾರ್ಪೊರೇಷನ್ನಲ್ಲಿ ನೀರು ಕುಡಿತೀವಲ್ಲ, ಅದರಲ್ಲಿರೋ ನಿಮಗೆ ಕಲ್ಮಿಷ ಎಲ್ಲ ತೆಗೆಯುತ್ತೆ, ನಿಮಗೆ ಅಬ್ಸರ್ವ್ ಮಾಡುತ್ತೆ. ವೈಟ್ ವೈಟ್ ಆ ಕ್ಲೋರೋಫಾರ್ಮ್ ಅವೆಲ್ಲ ಬರುತ್ತಲ್ಲ, ಅವೆಲ್ಲ ತೆಗೆಯುತ್ತೆ. ಶುಗರ್ ಪೇಷಂಟ್, ಕಿಡ್ನಿ ಪೇಷಂಟ್ಗೆ ಮಡಿಕೆ ನೀರು ಒಳ್ಳೇದಂತ ಡಾಕ್ಟ್ರುಗೆಲ್ಲ ಅಡ್ವೈಸ್ ಮಾಡ್ತಾರೆ. ಮಡಿಕೆದಲ್ಲಿ ಈಗ ಅದು ಟ್ರೆಂಡ್ ಆಗಿದೆ. ಮಡಿಕೆಯಲ್ಲಿ ಅಡುಗೆ ಮಾಡೋದು, ಪ- ಪಾತ್ರೆಗಳನ್ನು ಸುಮಾರು ಜನ ಇಷ್ಟಪಟ್ಟು ತಗೊಂಡು ಹೋಗ್ತಾರೆ ಈಗ.
Okay sir, thank you so much. ನೋಡಿದ್ರಲ್ಲ, ಈ ಬಾರಿ ಬೇಸಿಗೆಗೆ ಮಡಿಕೆಗಳಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿದೆ ಅಂತ ಆ, ರಾಜೇಶ್ ಕುಂಬಾರ್ ಅವರು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ ನಾವೇ Shashanka, B T V news, Bengaluru.